ವಿಪ್ರ ಮಹಿಳಾ ಸಮ್ಮೇಳನದಲ್ಲಿ ನಮ್ಮೊಟ್ಟಿಗೆ ಹುಬ್ಬಳ್ಳಿಯಿಂದ, ನಿಮ್ಮ ಹೆಸರು ಮೇಡಮ್?
ಮೇಘನಾ ಟಕ್ಕಳಕಿ ಅಂತ ನನ್ನ ಹೆಸರು.
ಹಾ, ಈಗ ಇಲ್ಲಿ ಬಂದಿರುವ ಕಾರ್ಯಕ್ರಮದಲ್ಲಿ ನಿಮಗೇನು ಇಲ್ಲಿನ ವಸತಿ ಮತ್ತೆ ಇಲ್ಲಿನ ವ್ಯವಸ್ಥೆ, ಈ ಶೋಭಾಯಾತ್ರೆ ಏನ್ ಅನಿಸ್ತಿದೆ, ನಿಮ್ಮ ಅಭಿಪ್ರಾಯ ಹೇಳಿ.
ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಈ ವಿಪ್ರ ಸಮಾಜ ಅನ್ನೋದು ಒಂದು ದೊಡ್ಡ ಕುಟುಂಬ ಇದು. ಆ ವಿಪ್ರ ಸಮಾಜಕ್ಕೆ ಬಂದಿದ್ದು ಅತ್ಯಂತ ಖುಷಿ ಸಂಗತಿ. ಮತ್ತೆ ಇಲ್ಲಿ ಸಕಲವು ಆ, ಒಂದು ಪ್ರಿಕಾಷನ್ ಅಂತ ಹೇಳ್ತಾರಲ್ಲ, ಆ ಒಂದು ಆ, ಸಿದ್ಧತೆಯ ಮೇರೆಗೆ ಎಲ್ಲವನ್ನೂ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಮತ್ತೆ ಪ್ರತಿಯೊಬ್ಬರಿಗೂ ಆದಷ್ಟು ಒಳ್ಳೆ ಸ ಸೌಕರ್ಯಗಳನ್ನ, ಸವಲತ್ತತೆಗಳನ್ನ, ಅಂದ್ರೆ ಆ, ಎಲ್ಲವನ್ನೂ ಕೂಡ ಅವರು ಒದಗಿಸ್ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಫ್ರೆಂಡ್ಸ್ ಈ ಒಂದು ಸ್ಟಾಲ್ ಹಾಕಿದ್ದಾರೆ ಮೇಡಮ್, ಅವ್ರು ಹಾಕಿದ್ದಾರೆ, ನಾವೇನು ಹಾಕಿಲ್ಲ. ನಾನು ಹುಬ್ಬಳ್ಳಿ ಧಾರವಾಡದಿಂದಾನೇ ಬಂದಿರೋದು. ಆ, ಚೆನ್ನಾಗಿದೆ ಟೋಟಲಿ ಹೇಳ್ಬೇಕಂತಂದ್ರೆ ಒಂದು ಈ ಬ್ರಾಹ್ಮಣ ಸಮಾವೇಶ ಅನ್ನೋದು ಒಂದು ಒಳ್ಳೆ ಒಂದು ಆ, ಸಂಗತಿ. ಮತ್ತೆ ಈ ಒಂದು ಕುಟುಂಬಕ್ಕೆ ಸೇರಿದ್ದು ನಮಗೆ ಅತ್ಯಂತ ಖುಷಿ ಅನಿಸುತ್ತೆ. ಮತ್ತೆ ಈ ಒಂದು ಸ ಈ ಸಮಾರಂಭಕ್ಕೆ ಬಂದು ಎಲ್ರಿಗೂ, ನನಗೂ ಕೂಡ ಖುಷಿಯಾಗಿದೆ, ಎಲ್ರಿಗೂ ಖುಷಿ, ನನ್ನ ಜೊತೆಗೆ ಬಂದಂತಹ ಎಲ್ರಿಗೂ ಖುಷಿಯಾಗಿದೆ ಮೇಡಮ್.
ಜಿಲ್ಲೆ ಹಿರೇಕೆರೂರಿಂದ ಬಂದಿದ್ದೀವಿ.
ಓ ಹಾ, ಫ್ಯಾಂಟಾಸ್ಟಿಕ್, ಇವ್ರು ನ್ಯಾಯವಾದಿ ಇದ್ದಾರೆ.
ನಾವು ನ್ಯಾಯವಾದಿ ಇದ್ದೀನಿ. ನನ್ನ ಜೊತೆಗೆ ನಮ್ಮ ಫ್ರೆಂಡ್ಸ್ಗಳು ಬಂದಿದ್ದಾರೆ.
ಹಾ, ಓಕೆ. ಹಾ
ನಮಗೆ ತುಂಬಾನೇ ನೀವೇನು ಕೇಳಿದ್ರಿ ಉಳ್ಕೊಳ್ಳಿಕ್ಕೆ ಏನು ವ್ಯವಸ್ಥೆ ಅದ ಅಂತ ಹೇಳಿ, ಬಹಳ ಚಲೋ ಅದ.
ಹಾ
ಅಂದರೆ ನಾವು ಎಲ್ಲಿನೂ ಒಂದು ಮಾರ್ಕ್ ಇಲ್ಲ ಈ ಥರ ಮಾಡಬೇಕಾಗಿತ್ತು ಅಂತ ಹೇಳಿ. ಆ ಥರದ್ದು ಮನೆಗೆ ಹೆಂಗೆ ನಾವು ಒಂದು ಗ- ಅತಿಥಿಗಳನ್ನ ಬರಮಾಡ್ಕೊಳ್ತೇವೋ ಅದೇ ರೀತಿಯಲ್ಲಿ ನಮ್ಮನ್ನು ಬರಮಾಡ್ಕೊಂಡಿದ್ದಾರೆ.
ಹಾ
ನಾವು ಬೇರೆ ಕಡೆಯಿಂದ ಬಂದಿದ್ದೀವಿ, ಬೇರೆ ಜಿಲ್ಲೆಯಿಂದ ಬಂದೀವಿ ಅನ್ನಿಸ್ತಿಲ್ಲ. ತುಂಬಾನೇ ಖುಷಿ ಇದೆ. ಧನ್ಯವಾದಗಳು ಎಲ್ಲರಿಗೂ, ನಮಗೆ ಇಷ್ಟು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಆಮೇಲೆ ಇವತ್ತು ಶೋಭಾಯಾತ್ರೆನೂ ಕೂಡ ತುಂಬ ಚೆನ್ನಾಗಾಯ್ತು. ನಾವು ಕೋಲಾಟ ಆಡಿದ್ವಿ, ಬಹಳ ಖುಷಿ ಅನ್ನಿಸ್ತು ನಮ್ಗೆ. ಅಲ್ಲಿಂದ ಇಲ್ಲಿಗೆ ಬಂದ್ವಿ, ನಮ್ಮ ಲ್ಯಾಂಗ್ವೇಜ್ ಚೇಂಜ್ ಅದ ಆ್ಯಕ್ಚುಲಿ, ಆದರೆ ನಮಗೆ ಇಲ್ಲಿ ಎಲ್ಲೂ ನಾವು ಬೇರೆಯವರು ಅಂತ ಅನ್ನಿಸ್ತಿಲ್ಲ. ಆ, ತುಂಬಾನೇ ಖುಷಿ ಇದೆ. ಆ, ಎಲ್ಲ ಆ, ವಿಪ್ರ ಬಂಧುಗಳಿಗೆ ನಾವು ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತೇವೆ. Thank you.
Hirekerur ತಾಲೂಕಿನ ಸಂಚಾಲಕಿ ಇದ್ದೀನಿ ನಾನು. ನನ್ನ ಹೆಸರು ಮಾಲಸ ಅಂತ ಹೇಳಿ.
ಹಾ
ತುಂಬಾ ಇದು ನಮ್ಮ ಕರೆ ಸಿಕ್ಕಿರೋದು ಅವಕಾಶ, ಇದು ಮೊದಲನೇ ಸರಿ ನಮಗ್ ಸಿಕ್ಕಿರೋದು. ಇದು ಬಹಳ ಖುಷಿಯಾಗಿದೆ. ನಮ್ಮ ಪಾ ಪ್ರಾಂತ್ಯವಾರು ಏನು ಉಡುಗೆ ತೊಡುಗೆ ಇದೆ ಒಂದು ತೊಟ್ಕೊಂಡು ಗ- ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ನಮಗೆ ಬಹಳ ಖುಷಿ ಕೊಟ್ಟಿದೆ. ಇದೇ ತರ ನಮಗೆ ಅವಕಾಶ ಸಿಗ್ಲಿ ಅಂತ ಮತ್ತೆ ಕೇಳ್ಕೊತೀನಿ.
ಹುಲ್ಗುಂದ್ ಅಂತ ಹೇಳಿ ಆರಾಧನಾ ಭಜನಾ ಮಂಡಳಿಯ ಸದಸ್ಯರಿದ್ದೇವೆ ನಾವು.
ಹಾ
ಅಲ್ಲಿ ನಮ್ದೊಂದು ಭಜನಾ ಮಂಡಳಿ ಅವ.
ಓಕೆ. ಹಾ,
ಆಮೇಲೆ ನಮ್ಮ ತಾಲೂಕಾ ಮಟ್ಟದ ಬ್ರಾಹ್ಮಣ ಸಮಾಜದೊಳಗೂ ಮೆಂಬರ್ ಇದ್ದೇವೆ. ಇಲ್ಲಿ ಕರೆಸಿದ್ರು.
ಎಷ್ಟು ಜನ ಬಂದಿದ್ದೀರಾ ನೀವು ಒಟ್ಟಿಗೆ?
ನಾವೀಗ ಇಪ್ಪತ್ತೈದು ಮಂದಿ ಬಂದೇವಿ ಹುಬ್ಳಿಯಿಂದ.
ಇಪ್ಪತ್ತೈದು ಮಂದಿ. ಇಲ್ಲಿನ ಊಟ ವ್ಯವಸ್ಥೆ, ವಸತಿ ಹೇಗಿತ್ತು ನಿನ್ನೆ, ಇವತ್ತು ಶೋಭಾಯಾತ್ರೆ ಹೇಗಿತ್ತು, ಅದರ ಅಭಿಪ್ರಾಯ ಹೇಳಿ.
ಹ್ಮ್ ಅಂದ್ರೆ ಭಾಳ ಚ ಎಲ್ ನಿನ್ ನಿನ್ನೆ ನಾವು ಬಂದಾಗಿನಿಂದ ಸ್ಟೇಷನ್ ರೈಲ್ವೆದ್ದು ಅವರ ಮಾಡ್ಯಾರ. ಆಮೇಲೆ ಬಸ್ಸಿನ ವ್ಯವಸ್ಥೆ ಕಾರ್ಯಾಲಯ ತನ ಅವರ ಕೊಟ್ಟಿದ್ರು. ಆಮೇಲೆ ಟಿಫಿನ್ ವ್ಯವಸ್ಥೆ, ಊಟದ ವ್ಯವಸ್ಥೆ, ಮಲ್ಕೊಳ್ಳಿಕ್ಕೆ, ಆಮೇಲೆ ಅಲ್ಲಿ ನಿಜಗುಣ ಕಾ ಇದರಿಂದ ಇಲ್ಲಿ ತನನು ನಮ್ಮನ್ನ ಬಸ್ನ್ಯಾಗ ಕರ್ಕೊಂಬಂದು ಬಸ್ನ್ಯಾಗ ಬಿಟ್ಟರು. ಭಾರಿ ವ್ಯವಸ್ಥೆ ಮಾಡ್ಯಾರ, ಎಲ್ಲ ಚಲೋ ಅದ.
ಎಲ್ಲ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಸುತ್ತೆ. ಶೋಭಾಯಾತ್ರೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಶೋಭಾಯಾತ್ರೆ ಅಂತ ಭಾರಿ ಎರಡು ಕಣ್ಣು ತೆಗೆದು ನೋಡುವಂಗಿತ್ತು, ಭಾಳ ಚಂದ ಆತು.
ಹಾ,
ಆಮೇಲೆ ಹಾಂ, ನಾ ಭೂತೋ ನೋ ಭವಿಷ್ಯತಿ ಅನ್ನಂಗೆ ಆತು ಕಾರ್ಯಕ್ರಮ, ಭಾಳ ಚಂದ ಆತು.
ನೀವು ಮೇಡಮ್, ನೀವು
ಹಾಂ.
ನನ್ನ ನನ್ನ ಹೆಸರು ನನ್ನ ಹೆಸರು ಸುಮಾ ಅಂತ.
ಹುಬ್ಳಿಯಿಂದ ಏನು ನೀವು ನಿಮ್ಮ ಹೆಸರು ಹೇಳಿ.
ನಮ್ಮ ನವನಗರದ ಬ್ರಾಹ್ಮಣ ಸಂಘದ ಮಹಿಳಾ ಘಟಕದ ಅಧ್ಯಕ್ಷಳಾಗಿ ನಾನು ಕಾರ್ಯ ಮಾಡ್ತಾ ಇದ್ದೀನಿ. ಅಲ್ಲಿಂದ ನಮ್ಮ ಕರೆ ಬಂದಿತ್ತು ಇಲ್ಲಿ ಬ ವಿಪ್ರ ಸಮಾವೇಶಕ್ಕೆ ಬರಲಿಕ್ಕೆ. ಅದಕ್ಕೆ ನಾವೆಲ್ಲರೂ ಒಟ್ಟಿಗೆ ಬಂದ್ವಿ.
ನೀವು ಇಪ್ಪತ್ತೈದು ಮಂದಿ ಬಂದಿದ್ದೀರ.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿಗೂ, ಇವೆಲ್ಲ ನನಗೆ ಸಾಕು. ಆಹಾಹಾಹಾಹಾ, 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 ಆಹಾಹಾಹಾಹಾ. ವವಾರೆ ಹಪ್ಪಳಗಳು ಉಪ್ಪಿಟ್ಟು ಪಾಯಸಗಳು, ವವಾರೆ ಅಪ್ಪಟ್ಟುಗಳು ಉಪ್ಪಿಟ್ಟು ಪಾಯಸಗಳು, ಇದೆಲ್ಲ ನನಗೆ ಸಾಕು. ಏ ಆಹಾಹಾಹಾ, ಆಹಾಹಾಹಾಹಾ, ಆಹಾಹಾಹಾಹಾ, ಆಹಾಹಾಹಾಹಾ.
ಓಕೆ, ನಮಸ್ಕಾರ. ಇನ್ನೊಬ್ಬ ಹಿರಿಯ ಜೀವಿ ಬಂದಿದ್ದಾರೆ ನಮ್ಮ ಈ ವಿಪ್ರ ಸಮಾಜಕ್ಕೆ. ಅವ್ರು ಏನ್ ಹೇಳ್ತಾರೆ ಅಂತ ನೋಡೋಣ. ನಮಸ್ಕಾರ ಅಮ್ಮ.
ನಮಸ್ಕಾರಪ್ಪ, ತುಂಬ ಚೆನ್ನಾಗಿ ನಡೆಸ್ತಾ ಇದ್ದೀರಾ. ಎಲ್ಲರೂ ತುಂಬ ಆತಿಥ್ಯವಾಗಿ ಬರುವಾಗ ಇದೆಲ್ಲ ಕೈ ಹಿಡ್ಕೊಂಡು ಬಂದು ಎಲ್ಲ ತುಂಬ ಮಾಡಿದ್ರು. ನಮಗೆ ಅದಕ್ಕೆ ತ ಅರ್ಧ ಖುಷಿ ಆಗೋಯ್ತು. ವಯಸ್ಸು ಜಾಸ್ತಿ ಆದರೂ ಎಲ್ಲರೂ ನೋಡೋ ಒಂದು ಅವಕಾಶ ಸಿಕ್ತಲ್ಲ ಅಂತ ತುಂಬ ಖುಷಿ.
Okay, ಇಲ್ಲಿ ಏನೇನು ಏನೇನ್ ನೋಡೋಕ್ ಸಿಕ್ತು ನಿಮ್ಗೆ ಹಾಗಾದ್ರೆ?
Thank you. ಅಂದರೆ ಇನ್ನೂ ಬರ್ತಾ ಇದ್ದೀವಿ, ಬಂದಾಗಲೇ ಒಳ್ಳೆ ಸ್ವಾಗತ ಸಿಕ್ಬಿಡ್ತು. ಇನ್ನು ಮುಂದೆ ಹೋಗಿ ಇನ್ನೂ ಎಂಜಾಯ್ ಮಾಡಿಕೊಂಡು ಎಲ್ಲ ನೋಡ್ಕೊಂಡು ಹೋಗ್ತೀವಿ.
ಓಕೆ, ಬರೋ ಅಷ್ಟೊತ್ತಿಗೆ ಒಳ್ಳೆ ಸ್ವಾಗತ ಸಿಕ್ತು ಅಂತ ಹೇಳ್ತಾ ಇದ್ದಾರೆ ಅಮ್ಮ.